ನಮಸ್ಕಾರ ವೀಕ್ಷಕರೇ, ಮೊಬೈಲ್ ತೆಗೆದ್ರೆ, ಟಿವಿ ಆನ್ ಮಾಡಿದ್ರೆ, ಎಲ್ಲೆಲ್ಲಿ ನೋಡಿದ್ರೂ ಸದ್ಯ ಬಾಂಗ್ಲಾದೇಶದ ಸುದ್ದಿ. ಅವರ ದೇಶ, ಅವರ ರಾಜಕೀಯ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಅಂತ ಹೇಳೋಕಾಗಲ್ಲ. ಯಾಕಂದ್ರೆ ಈ ಎಲ್ಲಾ ಗಲಭೆಯಿಂದ ಅಂತಿಮವಾಗಿ ನೋವನ್ನ ಅನುಭವಿಸ್ತಾ ಇರೋದು ಬಾಂಗ್ಲಾದೇಶದ ಹಿಂದೂಗಳು. ಸರ್ಕಾರ ಪತನ ಆಗ್ತಾ ಇದ್ದ ಹಾಗೆ ಅಲ್ಲಿನ ಹಿಂದೂ ದೇವಾಲಯಗಳನ್ನ ಹೊಡೆದು ಉರುಳಿಸ್ತಾ ಇದ್ದಾರೆ. ಸಿಕ್ಕ ಸಿಕ್ಕಲ್ಲಿ ಹಿಂದೂಗಳ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಮಕ್ಕಳು ಮರಿ ಎನ್ನದೆ ಎಲ್ಲರನ್ನೂ ಬಡೀತಾ ಇದ್ದಾರೆ. ಇದು ವಿಶ್ವಸಂಸ್ಥೆ ಯೋಚಿಸಬೇಕಾಗಿದ್ದ ವಿಚಾರ. ಆದ್ರೆ ಅನುಭವಿಸ್ತಾ ಇರೋದು ಹಿಂದೂ ಸಮುದಾಯ ಆಗಿರೋದ್ರಿಂದ ಅಷ್ಟು ದೊಡ್ಡ ಮಟ್ಟದಲ್ಲಿ ಯಾರೂ ಕೂಡ ದನಿ ಏರಿಸ್ತಾ ಇಲ್ಲ. ಒಂದು ಕಡೆ ಬಾಂಗ್ಲಾ ಹೊತ್ತಿ ಉರಿತಾ ಇದ್ರೆ, ಇನ್ನೊಂದೆಡೆ ಪ್ರಪಂಚದಾದ್ಯಂತ ಇರೋ ಬಾಂಗ್ಲಾ ಪ್ರಜೆಗಳು ಆಯಾ ದೇಶದಲ್ಲಿ ವಿಚಿತ್ರ ವರ್ತನೆ, ಗಲಭೆ ಮೂಲಕ ಅಲ್ಲಿನ ಪ್ರಜೆಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಹಾಗಿದ್ರೆ ಇದೆಲ್ಲ ಎಲ್ಲಿಗೆ ಹೋಗಿ ಮುಟ್ಟಲಿದೆ? ಇದಕ್ಕೊಂದು ಅಂತ್ಯವೇ ಇಲ್ವಾ? ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಬಾಂಗ್ಲಾದೇಶದಿಂದ ಬರ್ತಾ ಇರೋ ಸುದ್ದಿಗಳು ಹಾಗೂ ವಿಡಿಯೋಗಳನ್ನ ನೋಡ್ತಾ ಇದ್ರೆ ನಿಜಕ್ಕೂ ಭಯವಾಗುತ್ತೆ. ಬೇಸರದ ಸಂಗತಿ ಅಂದ್ರೆ ಇದೆಲ್ಲಾ ಬೆಳವಣಿಗೆಯಲ್ಲಿ ಅಂತಿಮವಾಗಿ ನರಕ ನೋಡ್ತಾ ಇರೋದು ಅಲ್ಲಿನ ಹಿಂದೂಗಳು. ಘೋಷಿತ ಇಸ್ಲಾಂ ರಾಷ್ಟ್ರದಲ್ಲಿರೋ ಹಿಂದೂಗಳ ಸರಾಸರಿ ಒಂದು ಅಂಕಿಯಲ್ಲಿದೆ. ಯಾರದ್ದು ಸಂತೋಷಕ್ಕಾದ ದೇಶ ವಿಭಜನೆ ಅನ್ನೋ ಶಾಪದಲ್ಲಿ ಸಿಕ್ಕಿದ ಅವರ ಸಂಖ್ಯೆ ದಿನೇ ದಿನೇ ಕ್ಷೀಣಿಸ್ತಾನೇ ಇದೆ. ಈಗ ಕೇಂದ್ರ ಸರ್ಕಾರ ಪತನ ಮಾಡಿ ಹುಚ್ಚರಂತೆ ವರ್ತಿಸ್ತಾ ಇರೋ ದುಷ್ಕರ್ಮಿಗಳು ಇದೇ ಸರಿಯಾದ ಸಮಯ ಅಂತ ಅಲ್ಲಿರೋ ಅಲ್ಪ ಸ್ವಲ್ಪ ಹಿಂದೂಗಳನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಕಂಡ ಕಂಡಲ್ಲಿ ಹಲ್ಲೆ ಮಾಡಿ ನಾಮಾವಶೇಷ ಮಾಡೋದಕ್ಕೆ ಹೆಜ್ಜೆ ಇಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಮಾನವೀಯತೆ ದೃಷ್ಟಿಯಿಂದ ಹಿಂದೂಗಳ ಮೇಲೆ ಕರುಣೆ ಹೊಂದಿದ್ದವರನ್ನು ಕೂಡ ಟಾರ್ಗೆಟ್ ಮಾಡಿ ಹೊಡೆಯಲಾಗ್ತಾ ಇದೆ. ಬಾಂಗ್ಲಾದೇಶದಲ್ಲಿರೋ ಮೈನಾರಿಟಿ ಒಕ್ಕೂಟ ಅಲ್ಲಿ ಆಗ್ತಾ ಇರೋ ದಾಂಧಲೆಗಳನ್ನ ಬಿಚ್ಚಿಡ್ತಾ ಇದೆ. ಕೇವಲ ಐದು ಗಂಟೆಗಳಲ್ಲಿ ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ನಡೆದಿರೋದು ಬರೋಬ್ಬರಿ ಐವತ್ನಾಲ್ಕು ಅಟ್ಯಾಕ್ಗಳು. ಇಸ್ಕಾನ್ ದೇವಾಲಯ, ದುರ್ಗಾ ದೇವಾಲಯ ಎಲ್ಲವನ್ನೂ ಧ್ವಂಸಗೈದಿದ್ದಾರೆ. ಮತಾಂಧರ ಕೈಗೆ ಸಿಕ್ಕಿ ಪುಡಿ ಪುಡಿಯಾಗಿರೋ ವಿಗ್ರಹಗಳ ಫೋಟೋ ಹಾಗೂ ವಿಡಿಯೋಗಳು ಎಲ್ಲೆಡೆ ವೈರಲ್ ಆಗ್ತಾ ಇದೆ. ದೇವಾಲಯ ಮಾತ್ರವಲ್ಲದೆ ಹಿಂದೂ ಮನೆಗಳ ಮೇಲೂ ದಾಳಿಗಳು ನಡೀತಾ ಇವೆ. ಹೆಂಗಸರು ಮಕ್ಕಳು ಎನ್ನದೆ ಎಲ್ಲರ ಮೇಲೂ ಅಟ್ಯಾಕ್ ನಡೀತಾ ಇದೆ. ಬಾಂಗ್ಲಾದೇಶದ ಹಿಂದೂ, ಬೌದ್ಧ ಹಾಗೂ ಕ್ರಿಶ್ಚಿಯನ್ ಕೌನ್ಸಿಲ್ ಪ್ರತಿ ಘಟನೆಯನ್ನು ದಾಖಲೆ ಮಾಡ್ತಾ ಇದ್ದು ಅದರ ವಿವರಗಳನ್ನ ಸಂಬಂಧಪಟ್ಟವರಿಗೆ ನೀಡ್ತಾ ಇದ್ದಾರೆ. ಇದಿಷ್ಟೇ ಅಲ್ಲದೆ ಬಾಂಗ್ಲಾದೇಶದಲ್ಲಿ ಹಿಂದೂ ಪರ ಅಥವಾ ಜಾತ್ಯತೀತ ಪಕ್ಷ ಎನಿಸಿಕೊಂಡಿದ್ದ ಅವಾಮಿ ಲೀಗ್ ನಾಯಕರನ್ನ ಕಂಡ ಕಂಡಲ್ಲಿ ಕೊಲ್ಲಲಾಗ್ತಾ ಇದೆ. ಈ ಮಟ್ಟದಲ್ಲಿ ರಕ್ತಪಾತ ನಡೀತಾ ಇದ್ರೂ ಅಲ್ಲಿನ ಆರ್ಮಿ ಸೈಲೆಂಟ್ ಆಗಿ ಕೈಕಟ್ಟಿ ಕುಳಿತಿದೆ. ಇನ್ನು ಹ್ಯೂಮನ್ ರೈಟ್ಸ್ ಸೇರಿ ಇನ್ನೊಂದಷ್ಟು ಮಾನವೀಯ ಮೌಲ್ಯದ ಪಾಠ ಹೇಳೋ ಸಂಘಟನೆಗಳು ಸೈಲೆಂಟ್ ಆಗಿವೆ. ಅಲ್ಲೆಲ್ಲೋ ನಡೆಯೋ ಘಟನೆಗೆ ಇನ್ನೆಲ್ಲೋ ಪ್ರತಿಭಟನೆ, ಹೋರಾಟ, ಕಲ್ಲು ತೂರಾಟ ಮಾಡೋದು ಮತಾಂಧರ ಮಾಮೂಲಿ ಕೆಲಸ.
ಈಗಲೂ ಕೂಡ ಅದೇ ಮುಂದುವರಿತಾ ಇದೆ. ಬಾಂಗ್ಲಾದಲ್ಲಿ ಬೆಂಕಿ ಹೊತ್ತಿದ್ರೆ ಬೇರೆ ಬೇರೆ ದೇಶದಲ್ಲಿರೋ ಬಾಂಗ್ಲಾದೇಶಿ ಪ್ರಜೆಗಳು ಅದಕ್ಕೆ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ನ್ಯೂಯಾರ್ಕ್ ಸಿಟಿಯಲ್ಲಿ ಸಿಕ್ಕ ಸಿಕ್ಕ ಕಟ್ಟಡಗಳಿಗೆ ನುಗ್ಗಿ ಘೋಷಣೆ ಕೂಗಾಡ್ತಾ ದಾಂಧಲೆ ಎಬ್ಬಿಸ್ತಾ ಇದ್ದಾರೆ. ಬಾಂಗ್ಲಾದೇಶಕ್ಕೆ ಸಂಬಂಧಿಸಿದ ಪುಸ್ತಕವನ್ನ ಕೈಲಿ ಹಿಡಿದುಕೊಂಡು ತಮ್ಮ ದೇಶಕ್ಕೆ ತಮ್ಮ ಸಿದ್ಧಾಂತಕ್ಕೆ ತಕ್ಕ ಘೋಷಣೆಗಳನ್ನ ಹಾಕಿಕೊಂಡು ನ್ಯೂಯಾರ್ಕ್ ನಗರದಲ್ಲಿ ಶಾಂತಿ ಕದಡುತ್ತಿದ್ದಾರೆ. ಈ ವರ್ತನೆ ಕಂಡು ಅಲ್ಲಿನ ಜನರೆಲ್ಲ ಬೆಚ್ಚಿ ಬೀಳ್ತಾ ಇದ್ದಾರೆ. ಈ ಹಿಂದೆ ಪ್ಯಾಲೆಸ್ತೀನ್ ಪರ ಘೋಷಣೆ ಕೂಡ ಇದೇ ರೀತಿಯಲ್ಲಿ ನಡೆದಿತ್ತು. ಒಂದಕ್ಕೊಂದು ಸಂಬಂಧವೇ ಇಲ್ಲ ಅನ್ನೋ ಹಾಗೆ ಅಲ್ಲೆಲ್ಲೋ ಗಲಾಟೆ, ಇನ್ನೆಲ್ಲೋ ಪ್ರತಿಕ್ರಿಯೆ ಅನ್ನೋ ಹಾಗಾಗಿತ್ತು. ಇದೆಲ್ಲವನ್ನ ನೋಡ್ತಾ ಇರೋ ಅಲ್ಲಿನ ಪ್ರಜೆಗಳು ಬಾಂಗ್ಲಾದೇಶಕ್ಕೆ ಹಿಡಿ ಶಾಪ ಹಾಕ್ತಾ ಇದ್ದಾರೆ. ಬಾಂಗ್ಲಾದಲ್ಲಿ ಹಿಂದೂಗಳ ರಕ್ಷಣೆ ಬಗ್ಗೆ ಕೇಂದ್ರ ಸರ್ಕಾರ ತಲೆ ಕೆಡಿಸಿಕೊಂಡಿದೆ. ಈಗಾಗಲೇ ಸಹಾಯವಾಣಿಯನ್ನ ರಿಲೀಸ್ ಮಾಡಿದ್ದು ಒಂದೊಂದು ಪ್ರಾಂತ್ಯದಲ್ಲೂ ಸಹಾಯಕರನ್ನ ಇರಿಸೋ ಪ್ರಯತ್ನ ನಡೆಸಿದೆ. ಆದರೆ ಹುಚ್ಚರಂತೆ ದೊಡ್ಡ ದೊಡ್ಡ ಗುಂಪು ಮಾಡಿಕೊಂಡು ದಾಂಧಲೆ ನಡೆಸ್ತಾ ಇರುವವರು ಯಾವ ಟೈಮ್ನಲ್ಲಿ ಹೇಗೆ ಅಟ್ಯಾಕ್ ಮಾಡ್ತಾರೆ ಅನ್ನೋದನ್ನ ಊಹಿಸೋದೇ ಕಷ್ಟವಾಗಿದೆ. ದುರಂತದ ವಿಚಾರ ಏನಂದ್ರೆ, ಭಾರತದ ಜೊತೆಗೆ ಯಾವ ರೀತಿಯಲ್ಲೂ ಸಂಬಂಧ ಇಲ್ಲದ ಪ್ಯಾಲೆಸ್ತೀನ್ ಪರವಾಗಿ ಆಲ್ ಐಸಾನ್ ರಫಾ ಅಂತ ನಮ್ಮ ದೇಶದ ಗಣ್ಯ ವ್ಯಕ್ತಿಗಳು ಪೋಸ್ಟ್ ಹಾಕಿದ್ರು. ಆದರೆ ಮೂಲತಃ ನಮ್ಮದೇ ನೆಲದವರಾಗಿರೋ ಬಾಂಗ್ಲಾ ಹಿಂದೂಗಳ ಪರವಾಗಿ ಒಬ್ಬರು ದನಿ ಏರಿಸ್ತಾ ಇಲ್ಲ. ಇದಕ್ಕೆ ಕಾರಣ ಈ ಬಾರಿ ಪೇಮೆಂಟ್ ಆಗಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಏನು ಈ ಸಂಬಂಧ ಹೇಳಿಕೆ ನೀಡಿರೋ ಮಾಜಿ ಪ್ರಧಾನಿ ಶೇಖ್ ಹಸೀನಾ ಪುತ್ರ ತಮ್ಮ ತಾಯಿ ಆಡಳಿತದಲ್ಲಿ ಹಿಂದೂಗಳಿಗೆ ಭದ್ರತೆ ಇತ್ತು ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ವಾಸ್ತವ ಏನಂದ್ರೆ, ಪಾಕಿಸ್ತಾನದಲ್ಲಾಗ್ಲಿ ಅಥವಾ ಬಾಂಗ್ಲಾದಲ್ಲಾಗಲಿ ಹಿಂದೂಗಳಿಗೆ ಸಂಪೂರ್ಣ ಭದ್ರತೆ ಅನ್ನೋದು ಇಲ್ಲವೇ ಇಲ್ಲ. ಆದರೆ ಹಸೀನಾ ಆಡಳಿತದಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಭದ್ರತೆ ಇತ್ತು. ಈಗ ಅದು ಕೂಡ ಇಲ್ಲದಂತಾಗಿದೆ. ಇನ್ನು ಸದ್ಯ ಬರ್ತಾ ಇರೋ ಮಾಹಿತಿಗಳ ಪ್ರಕಾರ ಪ್ರಾಣ ಉಳಿಸಿಕೊಳ್ಳೋ ಸಲುವಾಗಿ ದೇಶ ತೊರೆದಿರೋ ಶೇಖ್ ಹಸೀನಾ ಮತ್ಯಾವತ್ತೂ ಬಾಂಗ್ಲಾಗೆ ಕಾಲಿಡೋದಿಲ್ಲ ಅಂತ ಅವರ ಪುತ್ರ ಹೇಳ್ಕೊಂಡಿದ್ದಾರೆ. ಶೇಖ್ ಹಸೀನಾ ಆಡಳಿತದಲ್ಲಿ ಬಾಂಗ್ಲಾದೇಶದ ಅಭಿವೃದ್ಧಿ ಚೆನ್ನಾಗೇ ಇತ್ತು ಅನ್ನೋದು ವಾಸ್ತವ. ಭಾರತದ ನಂತರ ಅತ್ಯಂತ ವೇಗದಲ್ಲಿ ಬೆಳೀತಾ ಇರೋ ದೇಶ ಅನ್ನೋ ಹೆಗ್ಗಳಿಕೆಗೆ ಬಾಂಗ್ಲಾ ಪಾತ್ರವಾಗಿತ್ತು. ಭಾರತದ ಸುತ್ತಲಿನ ಅನೇಕ ರಾಷ್ಟ್ರಗಳು ಆರ್ಥಿಕವಾಗಿ ಹೊಡೆತ ತಿಂದ್ರೆ ಬಾಂಗ್ಲಾ ಮಾತ್ರ ಆಂತರಿಕ ಶತ್ರುಗಳಿಂದ ಬರ್ಬಾದಾಗ್ತಾ ಇದೆ. ಸದ್ಯ ಅಲ್ಲಿನ ಪರಿಸ್ಥಿತಿ ನೋಡಿದ್ರೆ ಹುಚ್ಚರಂತೆ ವರ್ತಿಸ್ತಾ ಇರೋ ಜನರಿಂದ ದೇಶದ ಅಭಿವೃದ್ಧಿ ಹತ್ತು ವರ್ಷ ಹಿಂದಕ್ಕೆ ಹೋಗೋದು ಗ್ಯಾರಂಟಿ ಅಂತ ಹೇಳಲಾಗ್ತಾ ಇದೆ. ಸದ್ಯ ಆರ್ಮಿ ಜನರನ್ನ ಹೇಗೆ ಕಂಟ್ರೋಲ್ ಮಾಡಲಿದೆ ಅನ್ನೋದು ಸವಾಲಾಗಿದೆ. ಅಂದ್ಹಾಗೆ ಶೇಖ್ ಹಸೀನಾ ಆಡಳಿತದಲ್ಲಿ ಭಾರತಕ್ಕೆ ದೊಡ್ಡ ಸಹಾಯವೊಂದು ಆಗಿತ್ತು. ಅದೇನೆಂದ್ರೆ, ಭಾರತ ಬಾಂಗ್ಲಾ ಗಡಿಯಲ್ಲಿ ಉಗ್ರರನ್ನ ಮಟ್ಟ ಹಾಕೋದಕ್ಕೆ ಹಸೀನಾ ಸಹಕಾರ ನೀಡ್ತಾ ಇದ್ದಿದ್ರಿಂದ ಭಾರತದ ರಕ್ಷಣಾ ದೃಷ್ಟಿಯಿಂದ ಸಹಕಾರಿಯಾಗಿತ್ತು. ಆದರೆ ಮುಂಬರೋ ಸರ್ಕಾರ ಇದನ್ನ ಹಾಳುಗೆಡವುತ್ತಾ ಅನ್ನೋ ಟೆನ್ಷನ್ ಶುರುವಾಗಿದೆ. ಯಾಕಂದ್ರೆ ಭಾರತದ ವಿರುದ್ಧ ಅಂದಾಗ ಅಲ್ಲಿ ದೀದಿ ಬೆಂಬಲ ಇದ್ದೇ ಇರುತ್ತೆ ಅನ್ನೋ ಆರೋಪ ಇದೆ. ಅದು ಅಲ್ಲದೆ ಬಾಂಗ್ಲಾ ಆರ್ಮಿ ವಿಪಕ್ಷದ ಜೊತೆ ಕೈ ಜೋಡಿಸಿರೋ ಬಗ್ಗೆ ಸುದ್ದಿ ಹರಿದಾಡ್ತಾ ಇದೆ. ಸದ್ಯದಲ್ಲೇ ಮಧ್ಯಂತರ ಸರ್ಕಾರ ರಚನೆ ಮಾಡ್ತೀವಿ ಅನ್ನೋದನ್ನ ಆರ್ಮಿ ಹೇಳ್ಕೊಂಡಿದೆ. ಆದ್ರೆ ಅಲ್ಲಿ ಮುಂದೆ ಅಧಿಕಾರ ಹಿಡಿಯೋ ನಾಯಕಿ ಚೀನಾ ಪರ, ಪಾಕ್ ಪರ ಹಾಗೂ ಆಂಟಿ ಹಿಂದೂ ಮನಸ್ಥಿತಿ ಇರುವವರು ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಆದ್ರೆ ಅಷ್ಟು ಸುಲಭವಾಗಿ ಭಾರತವನ್ನ ಎದುರು ಹಾಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ನಮ್ಮ ತಂಟೆಗೆ ಬರೋದು ಅಷ್ಟು ಸುಲಭ ಇಲ್ಲ ಅನ್ನೋದು ವಾಸ್ತವ.
ಇನ್ನು ಅಚ್ಚರಿಯ ವಿಚಾರ ಅನ್ನೋ ಹಾಗೆ ರಾಹುಲ್ ಗಾಂಧಿ ಕೂಡ ಬಾಂಗ್ಲಾ ಪರಿಸ್ಥಿತಿ ಬಗ್ಗೆ ಕಳವಳವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಿನ್ನೆಯಷ್ಟೇ ವಿದೇಶಾಂಗ ಸಚಿವ ಜೈಶಂಕರ್ ಅವರನ್ನ ಭೇಟಿಯಾಗಿ ಒಂದಷ್ಟು ಮಾಹಿತಿಗಳನ್ನ ಪಡೆದುಕೊಂಡು ಬಂದಿದ್ರು. ಇಂದು ಕೇಂದ್ರ ಸರ್ಕಾರಕ್ಕೆ ಒಂದಷ್ಟು ಸಲಹೆಗಳನ್ನು ಕೊಡ್ತಾ ಇದ್ದಾರೆ. ಗಡಿಯಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಿ, ಬಾಂಗ್ಲಾ ಪ್ರಜೆಗಳು ಭಾರತದ ಒಳಗೆ ನುಸುಳಬಹುದು, ಆದ್ರಿಂದ ಸ್ವಲ್ಪ ಅಲರ್ಟ್ ಆಗಿರಿ ಅಂತ ಹೇಳಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆ ನೀಡಿರೋ ಕೇಂದ್ರ ಸರ್ಕಾರ ಎಲ್ಲಾ ರೀತಿಯ ಕ್ರಮಗಳನ್ನು ಕೈಗೊಳ್ಳಲಾಗಿದೆ, ಆತಂಕ ಬೇಡ ಅನ್ನೋದನ್ನ ಹೇಳಿದೆ. ಇನ್ನೊಂದೆಡೆ ಬಂಗಾಳದ ವಿಪಕ್ಷ ನಾಯಕ ಸುವೇಂದು ಅಧಿಕಾರಿ ತಮ್ಮ ರಾಜ್ಯದ ಜನರಿಗೆ ಕರೆ ಕೊಟ್ಟಿದ್ದಾರೆ. ಬಾಂಗ್ಲಾದಲ್ಲಿ ಹಿಂಸೆಗೆ ತುತ್ತಾಗ್ತಾ ಇರೋ ಹಿಂದೂಗಳು ದೊಡ್ಡ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ, ಅವರನ್ನ ಸ್ವಾಗತಿಸೋದಕ್ಕೆ ರೆಡಿಯಾಗಿರಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಈ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಅನ್ನೋದು ಸದ್ಯದ ಚಾಲೆಂಜ್. ಯಾಕಂದ್ರೆ ಸಂತ್ರಸ್ತ ಹಿಂದೂಗಳಿಗೆ ಜಾಗ ಕೊಡ್ತೀವಿ ಅಂದಾಗ ವಿಪಕ್ಷಗಳೆಲ್ಲ ಅದನ್ನ ಅಪೋಸ್ ಮಾಡೋದು ಗ್ಯಾರಂಟಿ ಎನ್ನಲಾಗ್ತಾ ಇದೆ. ಇನ್ನು ಇದೇ ಸಂದರ್ಭದಲ್ಲಿ ಸಿಎಎ ಹಾಗೂ ಎನ್ಆರ್ಸಿ ವಿಚಾರ ಕೂಡ ಮುನ್ನೆಲೆಗೆ ಬರ್ತಾ ಇದೆ. ಅಕ್ಕಪಕ್ಕದ ದೇಶಗಳಲ್ಲಿ ಸಂತ್ರಸ್ತರಿಗೆ ನೆಲೆ ನೀಡೋ ಕಾಯ್ದೆ ಅಂತ ಹೇಳಿದಾಗ ವಿಪಕ್ಷ ನಾಯಕರೆಲ್ಲ ಬೊಬ್ಬೆ ಹೊಡೆದಿದ್ರು. ಇದರಲ್ಲಿ ತಮ್ಮ ವೋಟ್ ಬ್ಯಾಂಕ್ ಇಲ್ಲ ಅನ್ನೋದನ್ನ ಹೇಳಿದ್ರು. ಆದ್ರೆ ಅದಕ್ಕೂ ಕೂಡ ತಾಳ್ಮೆಯಿಂದ ಉತ್ತರಿಸಿದ್ದ ಕೇಂದ್ರ ಸರ್ಕಾರ ಧರ್ಮದ ಆಧಾರದಲ್ಲಿ ಎರಡು ದೇಶಗಳನ್ನ ನೀಡಲಾಗಿದೆ, ಅಲ್ಲಿ ಬಹುಸಂಖ್ಯಾತರಿಗೆ ಹಲ್ಲೆ ಆಗೋದಕ್ಕೆ ಹೇಗೆ ಸಾಧ್ಯ? ಆದ್ರೆ ಅಲ್ಲಿರೋ ಅಲ್ಪಸಂಖ್ಯಾತರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ಹಿಂದೂ, ಕ್ರೈಸ್ತ, ಸಿಖ್, ಬೌದ್ಧ ಹಾಗೂ ಇತ್ಯಾದಿ ಸಮುದಾಯ ನರಕ ನೋಡ್ತಾ ಇದೆ, ಅವರಿಗೆ ಬದುಕೋದಕ್ಕೆ ನೆಲೆ ಕಟ್ಟಿಕೊಡೋದಕ್ಕೆ ಬಿಡಿ ಅಂತ ಹೇಳಿದ್ರು. ಆಗ್ಲೂ ಕೂಡ ವಿರೋಧವೇ ಬಂದಿತ್ತು. ಈಗ ಅಲ್ಲಿನ ಹಿಂದೂಗಳ ಪರಿಸ್ಥಿತಿ ಕಣ್ಣಿಗೆ ಕಾಣಿಸ್ತಾ ಇದೆ. ಈಗ್ಲೂ ಕೂಡ ವಾಸ್ತವವನ್ನ ಒಪ್ಪದೆ ವಾದ ಮಾಡ್ತಾರೆ ಅಂದ್ರೆ ನೋ ಕಮೆಂಟ್ಸ್. ಒಟ್ನಲ್ಲಿ ಬಾಂಗ್ಲಾದ ಸದ್ಯದ ಪರಿಸ್ಥಿತಿ ನೋಡಿದ್ರೆ ಬುದ್ಧಿಜೀವಿಗಳ ಮಾತೆ ಸರಿ ಅನ್ಸುತ್ತೆ. ಯಾಕಂದ್ರೆ ದೇವರಿಗೆ ತನ್ನನ್ನೇ ತಾನು ರಕ್ಷಿಸಿಕೊಳ್ಳೋದಕ್ಕೆ ಆಗಿಲ್ವಲ್ಲ ಅಂತ. ಅದೇನೇ ಇರ್ಲಿ, ಎಲ್ಲವೂ ವಿಧಿಲಿಖಿತ ಅನ್ನೋ ಹಾಗೆ ಮುಂದೇನು ಆಗಲಿದೆ ಅನ್ನೋದು ಕೂಡ ಭಗವಂತ ನಿರ್ಧರಿಸಿರ್ತಾನೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.